ಒಂದು ಸರ್ತಿ ಅಡಿಕ್ಟ್ ಆದ್ರಲ್ಲ ನಮ್ಮ ಮಕ್ಕಳನ್ನು ನಾವು ನಿಂತ್ಕೊಂಡು ತ್ರಾಸ ಮಾಡ್ದಂಗೆ. ದೊಡ್ಡವ್ರು ಹೇಳಿದ್ರೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಅದೇ ಇವತ್ತು ನಮ್ಗೆ ಶಾಪ ಆಗ್ಯದ್ರಿ. ರೋಗಗಳ ಬಗ್ಗೆ ಸರಿಯಾಗಿ ಒಂದು ಸರ್ತಿ ಕಿಮ್ಸಿಗೆ ಹೋಗಿ ಆವರಣದಾಗ ನಾವು ನೋಡಿದಾಗ ನಾವು ಇನ್ನೂ ಬದುಕಬೇಕನ್ನೋ ಆಸೆ ಬರ್ತದೆ. ಯಾವ ವ್ಯಕ್ತಿ 17 ವರ್ಷದಿಂದ 24 ವರ್ಷದ ಒಳಗಡೆ ದುಶ್ಚಟಗಳಿಗೆ ಭಾಗಿಯಾಗಲ ಇರ್ತಾನಲ್ಲ, ಅವನು ಪೂರ್ಣ ಆಯುಷ್ಯ ಅಂತ. ಯಾವ 17ರಿಂದ 24ರೊಳಗೆ ಯಾರು ಚಟಗಳನ್ನು ಮಾಡ್ತಾನೆ ಅವ್ನಿಗೆ ಅಲ್ಪಾಯುಷ್ಯ ಅಂತ ಹೇಳ್ತದೆ ಆಯುರ್ವೇದದೊಳಗೆ. ಕುಡ್ದು ಸಾಯ್ತಿರ್ತಾರಲ್ಲ ಕಿಮ್ಸ್ ಒಳಗೆ, ಎಲ್ಲ ಕಡೆ ಅವಯವಗಳಿಗೆ ಹಾಕ್ಬಿಟ್ಟಿರ್ತಾರಲ್ಲ ಪೈಪ್, ಅದನ್ನೊಂದು ಅರ್ಧ ತಾಸು ಪಿಕ್ಚರ್ ತೋರಿಸ್ಬೇಕು ಅವ್ನಿಗೆ. ನನ್ನ ಹೆಸರು ಶರಣಪ್ಪ ಮ್ಯಾಗೇರಿ ಅಂತಂದ್ರಿ. ಇತ್ತೀಚಿನ ದಿನಗಳಲ್ಲಿ ದುಶ್ಚಟಗಳಿಗೆ ಯುವಕರು ಮತ್ತು ಸ್ಟೂಡೆಂಟ್ಸ್ಗಳು ಎಲ್ಲ ಜಾಸ್ತಿ ಜನ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದರಲ್ಲಿ ಇನ್ಕ್ಲೂಡ್ ಯಾವುದೇ ರೀತಿ ಡ್ರಗ್ಸ್ ಇರ್ಬೋದು, ಗುಟ್ಕಾ ಇರ್ಬೋದು, ಪಾನ್ ಬೀಡ ಇರ್ಬೋದು, ಜರ್ದ ತಂಬಾಕು ಇರ್ಬೋದು ಅಥವಾ ಸಿಗರೇಟ್ ಇರ್ಬೋದು, ಎಲ್ಲ ಕೂಡ ಜಾಸ್ತಿ ಆಗ್ತಾಯಿದೆ. ಇದರಿಂದ ಆಲ್ಮೋಸ್ಟ್ ಈ ಇತ್ತೀಚೆಗೆ ಕನಿಷ್ಠ ಅಂದರೆ ಒಂದು 40%ರಿಂದ 42% ಮಟ್ಟ ಕ್ಯಾನ್ಸರ್ ಜಾಸ್ತಿ ಕಾಯಿಲೆ ಆಗ್ತಾಯಿದೆ. ಒಂದನೇದು. ಎರಡನೇದು ಅಂತಂದರೆ, ನಾವು ಈ ಬಗ್ಗೆ ರೋಗಗಳ ಬಗ್ಗೆ ಸರಿಯಾಗಿ ಒಂದು ಸರ್ತಿ ಕಿಮ್ಸಿಗೆ ಹೋಗಿ ಆವರಣದಾಗ ನಾವು ನೋಡಿದಾಗ ನಾವು ಇನ್ನೂ ಬದುಕಬೇಕನ್ನೋ ಆಸೆ ಬರ್ತದೆ. ಅಲ್ಲಿ ನೋಡಿದಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಸಣ್ಣ ಹುಡುಗರು ಎಲ್ಲ ಈ ದುಶ್ಚಟಕ್ಕೆಲ್ಲ ಭಾಗಿಯಾಗಿಬಿಟ್ಟಿರ್ತಾರೆ. ಒಂಥರ ಬಂದು ಪೇಷಂಟ್ ಬಿಡ್ತಾರೆ. ಆಮ್ಯಾಗ ಈ ಕಾಯಿಲೆ ಬಂದ ಮ್ಯಾಗ ಅವ್ರಿಗೆ ಜೀವನದ ಅರಿವು ಮೂಡ್ತದೆ. ಕಾಯಿಲೆ ಬರೋಲ್ಲ ಮಟ್ಟ ಅವ್ರ ಜೀವನದ ಅರ್ಥ ಆಗಲ್ಲ. ಹಾಗಾಗಿ ಈ ದುಶ್ಚಟಗಳನ್ನು ಆದಷ್ಟು ಯುವಕರು ಎಲ್ಲ ಜನನೂ ಕೂಡ ಇದನ್ನು ಅವಾಯ್ಡ್ ಮಾಡಬೇಕು. ಆಮ್ಯಾಗ ಈ ವೈನ್ ಸರಾಯಿ ಕುಡಿಯೋದ್ರಿಂದ ಸರಾಯಿ ಒಂಥರ ಶೋಕಿ ಆದಂಗೆ ಆಗ್ಬಿಟ್ಟೈತಿ ಸ್ಟೂಡೆಂಟ್ಸ್ಗಳಿಗೆ ಎಲ್ಲ. ಅದರಿಂದ ಏನು ಎಫೆಕ್ಟ್ ಆಗುತ್ತದೆ ಅಂತಂದು ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಅಷ್ಟೆಲ್ಲ ಮನೆಯೊಳಗಡೆ ತಂದೆ ತಾಯಿ ಎಲ್ಲ ಒಳ್ಳೇದಾಗಲಿ ಅಂತ ಕಳಿಸ್ತಾರೆ. ಆದರೆ ಇವ್ರು ಮಾಡ್ತಾ ಇರೋದು ಕೆಲವೊಂದು ಯುವಕರು ಎಲ್ಲ ಸ್ಟೂಡೆಂಟ್ಸ್ಗಳು ಎಲ್ಲ ತಪ್ಪುದಾರಿ. ಆಮ್ಯಾಗ ಇತ್ತೀಚೆಗೆ ನಾವು ನೋಡ್ತಾ ಇರೋದಂಗಂದ್ರೆ ಗಾಂಜಾ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದಾರೆ. ಇದು ಗಾಂಜಾ ಹಾವಳಿ ಅಂತಂದು ಹೇಳ್ತಾ ಇದ್ದಾರೆ. ಆಮ್ಯಾಗ ಅದ್ರ ಗಾಂಜಾ ಬಗ್ಗೆ ಸ್ಪೆಷಲ್ ಆಗಂತಂದ್ರೆ ಕಾಲೇಜ್ ಸ್ಟೂಡೆಂಟ್ಸು ಅವರು ಇವರು ಅಂತ ಎಲ್ಲ ಬರ್ತಾ ಇದೆ ಇತ್ತೀಚೆಗೆ ಪೇಪರ್ನಲ್ಲಿ ಕೆಲವೊಂದು ಕಡೆ ನಾವು ನೋಡಿದ್ವಿ. ಅದ್ರ ಬಗ್ಗೆ ಕೂಡ ಸ್ಪೆಷಲಾಗಿ ಕೇರ್ ತೊಗೋಬೇಕು. ಒಂದು ಸರ್ತಿ ಅಡಿಕ್ಟ್ ಆದ್ರಲ್ಲ ನಮ್ಮ ಮಕ್ಕಳನ್ನು ನಾವು ನಿಂತ್ಕೊಂಡು ತ್ರಾಸ ಮಾಡ್ದಂಗೆ ಆಗ್ತದೆ, ಅವ್ರ ಜೀವನ ತೆಗ್ದಂಗೆ ಆಗ್ತದೆ. ಯಾಕಂದ್ರೆ ಅದ್ರ ಬಗ್ಗೆ ಸ್ಪೆಷಲಾಗಿ ಕೇರ್ ತೊಗೋಬೇಕು. ಕಾಲೇಜ್ಗೆ ಹೋಗೋ ನೆಪದೊಳಗಡೆ ಹೇಳ್ಕೊಂಡು ಅಡ್ಡದಾರಿ ಹಿಡಿಸಿ ಗಾಂಜಾನ ಚಾಲು ಮಾಡಿಸಿ ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಆಮ್ಯಾಗ ಇತ್ತೀಚೆಗೆ ಇವು ಬೇರೆ ಬೇರೆ ಈ ಹಾವಳಿಗಳೇ ಅಂದರೆ ಈ ದುಶ್ಚಟಗಳೇನು ಜಾಸ್ತಿ ಆಗ್ತದಾವೆ. ಆಮ್ಯಾಗ ಮೊದಲಿನ ಥರ ಇಲ್ಲ. ಇನ್ನೊಂದು ಆಯುರ್ವೇದಿಕದೊಳಗಡೆ ಒಂದು ಮಾತು ಹೇಳ್ತದ, ಏನಂದರೆ ಯಾವ ವ್ಯಕ್ತಿ 17 ವರ್ಷದಿಂದ 24 ವರ್ಷದ ಒಳಗಡೆ ದುಶ್ಚಟಗಳಿಗೆ ಭಾಗಿಯಾಗಲ ಇರ್ತಾನಲ್ಲ ಅವನು ಪೂರ್ಣ ಆಯುಷ್ಯ ಅಂತ. ಯಾವ 17ರಿಂದ 24ರೊಳಗೆ ಯಾರು ಚಟಗಳನ್ನು ಮಾಡ್ತಾನೆ ಅವ್ನಿಗೆ ಅಲ್ಪಾಯುಷ್ಯ ಅಂತ ಹೇಳ್ತದೆ ಆಯುರ್ವೇದದೊಳಗಡೆ. ಹಾಗಾಗಿ ನಾವು ಯಾಕೆ ಇವಾಗ ಇತ್ತೀಚೆಗೆ ಅಲ್ಪಾಯುಷಿಗಳಾಗ್ತಾ ಇದೀವಿ ಅಂದರೆ ಈ ದುಶ್ಚಟಗಳು ಒಂದು ಕಾರಣ, ಪ್ಲಸ್ ನಮ್ಮ ಥಾಟ್ ಆಫ್ ಥಿಂಕಿಂಗ್ಸ್, ನಮ್ಮ ವಿಚಾರಗಳು ಸರಿಯಾದ ಇದು ಇಲ್ಲ. ಆಮ್ಯಾಗೆ ನಮ್ಮಲ್ಲಿ ಇತ್ತೀಚೆಗೆ ಗೌರವನ ಕೊಡ್ತಾ ಇಲ್ಲ. ತಂದೆ ತಾಯಿಗೆ ದೊಡ್ಡವರು ಗೌರವ ಅನ್ನೋದು ಏನೂ ಇಲ್ಲ ಇಲ್ಲ. ಯಾರು ತಮ್ಗೆ ಏನದ ವಿವೇಕನೇ ಇಲ್ಲ.
ಜ್ಞಾನದ ಓದ್ತಾರೆ, ಬರೀತಾರೆ, ಬಟ್ ವಿವೇಕ ಇರಲ್ಲ. ಯಾರು ಹೆಂಗೆ ಅನ್ನೋದನ್ನು ಯಾರು ದೊಡ್ಡವ್ರು ಹೇಳಿದ್ರೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಅದೇ ಇವತ್ತು ನಮ್ಗೆ ಶಾಪ ಆಗ್ಯದ್ರಿ. ಎಲ್ಲಿ ಮಠ ನಾವು ದೊಡ್ಡವ್ರಿಗೆ ಗೌರವ ಕೊಡ್ತೀವಿ ಅಲ್ಲಿ ಮಠ ನಾವು ಸರಿಯಾಗಿ ಇರ್ತೀವಿ. ಈ ಸರ್ಕಾರಕ್ಕಂತಂದ್ರೆ ನೋಡ್ರಿ, ಇವಾಗ ಇತ್ತೀಚೆಗೆ ಇದು ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ ಅಥವಾ ಸರ್ಕಾರ ಇರಲಿ, ಯಾವುದೇ ಇದ್ದರೂ ಕೂಡ ನಾವು ನಮ್ಮ ಸಾರ್ವಜನಿಕರು ಕೂಡ ಅವ್ರಿಗೆ ಕೋಆಪ್ರೇಟ್ ಮಾಡಿ ಮೆಸೇಜ್ ಕೊಟ್ಟಾಗ ಅದನ್ನು ಸರಿಯಾಗಿ ಡಿಪಾರ್ಟ್ಮೆಂಟ್, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಸರಿಯಾಗಿ ಹ್ಯಾಂಡಲ್ ಮಾಡ್ಬೇಕು. ಈಗ ನಾವು ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಬ್ಬನಿಗೆ ಮಾಹಿತಿ ಗುರುತಿರ್ತದ, ಅವ್ನು ಹೇಳಲಿಕ್ಕೆ ಹಿಂದೇಟಾಗ್ತಾನೆ. ಯಾಕಂದ್ರೆ ಎಲ್ಲಿ ನನ್ನ ತೊಗೊಂಡೋಗಿ ಅವ್ರು ಅದ್ರೊಳಗಡೆ ಸೇರಿಸ್ತಾರೋ, ನಾ ಹೇಳ್ಕೊಟ್ಟ ನನ್ನ ಎಲ್ಲಿ ಅವರು ಸಿಗಿಸ್ತಾರೋ ಅನ್ನೋ ಉದ್ದೇಶಕ್ಕೆ ಆಲ್ಮೋಸ್ಟ್ ಅಲ್ಲ ಯಾರಿಗೂ ಗುರುತಿದ್ರು ಕೂಡ ಯಾರೂ ಅದ್ರ ಬಗ್ಗೆ ಹೇಳಲ್ಲ. ಯಾಕಂದ್ರೆ ಜನ ಸಾರ್ವಜನಿಕವಾಗಿ ಹೇಳ್ಬೇಕಂದ್ರೆ ಸಾರ್ವಜನಿಕ ಕೊಟ್ಟಂಥ ಮಾಹಿತಿ ಗೌಪ್ಯವಾಗಿ ಇಡಲ್ಲ. ಹಂಗಾಗಿ ಏನಾಗ್ತದಂದ್ರೆ ನಮಗೇನಂತಾರೆ, ಒಂದು ಸರ್ತಿ ಹಿಂಗೆ ಹೇಳ್ತೀವಪ್ಪ, ಮತ್ತೆ ಅವ್ರ ಜೋಡಿ ಶಾಮೀಲಾಗಿ ನಮ್ಮನ್ನ ಅಟ್ಯಾಕ್ ಮಾಡ್ತಾರೆ ಅವ್ರು ಎರಡು ಸೇರ್ಕೊಂಡು. ಹಾಗಾಗಿ ನಾವು ಯಾರು ಹೇಳ್ಬೇಕಂತ ಒಂದು ಯೋಚನೆ ಮಾಡ್ತಾರೆ ರೀ. ಹಾಗಾಗಿ ಆಲ್ಮೋಸ್ಟ್ ಆಲ್ ಸಾರ್ವಜನಿಕರದ ಸಹಕಾರ ಇರ್ಲಾರ್ದೆ ಯಾವ ಡಿಪಾರ್ಟ್ಮೆಂಟ್ ಮಾಡೋದು ಕೆಲಸ ಮಾಡೋದು ವಜ್ಜದ. ಅವ್ರು ಮಾಡಿದ್ರು ಕೂಡ ತಮ್ಮ ಪಾಡಿಗೆ ತಾವು ಅಷ್ಟೇ. ನಾವು ಯಾವುದೋ ಒಂದು ಹೇಳಕ್ಕೆ ಹೋದ್ರು ಕೂಡ, ಯಾರೇ ಏನು ಇನ್ಫಾರ್ಮೇಷನ್ ಕೊಡೋಕೆ ಹೋದ್ರು ಕೂಡ ಅವರು ಸರಿಯಾಗಿ ತಗೊಳ್ಳಲ್ಲ. ಯಾವಾಗ ತಮ್ಮ ಮೈ ಮೇಲೆ ಬರ್ತದೆ, ಅಧಿಕಾರಿಗಳಿಂದ ಒತ್ತಡ ಬರ್ತದ, ಅವಾಗ ಮಾತ್ರ ಅದ್ರ ಬಗ್ಗೆ ಬರ್ತಾರೆ. ಈಗ ಗಾಂಜಾ ಬಗ್ಗೆ ಎಷ್ಟು ಜನಕ್ಕೆ ಗುರ್ತಿಲ್ಲ, ಎಲ್ಲರಿಗೂ ಗುರ್ತಿದ್ದೇ ಇರ್ತದೆ. ಯಾರು ಅಧಿಕಾರಿಗಳು ಗುರ್ತಿರಂಗಿಲ್ಲ, ಗುರ್ತಿರ್ತದೆ. ಆದ್ರೆ ಸಾರ್ವಜನಿಕ ಹೇಳಕ್ ಹೋದಾಗ ಸಾರ್ವಜನಿಕರ ಮುಗಿ ಬೀಳ್ತಾರೆ. ಎಲ್ಲಿ ನೋಡಿದಿ, ಯಾವಾಗ ನೋಡಿದಿ, ಯಾರು ನೋಡಿದಿ, ಎಷ್ಟೊತ್ತಿಗೆ ನೋಡಿದಿ, ಒಂದು ರೀತಿ ನಾವು ಯಾರು ಹೇಳಕ್ ಹೋಗೋಣ ಅವನ ಅಫೆನ್ಸ್ ಮಾಡ್ಯಾನ ಅನ್ನೋ ಲೆವೆಲ್ ತೊಗೊಂಬರ್ತಾರೆ ಅವನ್ನ. ಹಂಗಾಗಿ ನಮ್ಗೆ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಅಂದ ತಕ್ಷಣ ಒಂಥರ ಭಯ ಉಟ್ಕೊಂಡಂಗೆ ಆಗೈತಿ. ನಾವು ಅವ್ರಿಗೆ ಹೇಳ್ಬೇಕು, ಸಪೋರ್ಟ್ ಮಾಡ್ಬೇಕು ಅನ್ನೋರು ಆಲ್ಮೋಸ್ಟ್ ಅಲ್ಲಿ ಯಾರೂ ಹೋಗ್ತಾ ಇಲ್ಲ. ಅದ್ರ ಬಗ್ಗೆ ಅವೇರ್ನೆಸ್ ಸರಿಯಾಗಿ ಇಲಾಖೆ ಮೂಡಿಸ್ತಂದ್ರೆ, ಸರ್ಕಾರನು ಮೂಡಿಸ್ತಂದ್ರೆ ಎಲ್ಲ ಸರಿಯಾಗಿ ಹೇಳ್ತದೆ. ಅವಾಗ ಸಾರ್ವಜನಿಕ ಕೆಲಸ ಮಾಡ್ಬೋದು ಅವ್ರು.
ಇನ್ನೊಂದು ಸರ್, ನಿಮ್ಮ ಪ್ರಕಾರವಾಗಿ ನಮ್ಮ ದೇಶದೊಳಗೆ ಇದು ಮುಕ್ತಿನೇ ಇಲ್ವಾ ಅಂತ ಅನಿಸ್ತದೆ ನನಗೆ.
ಇಲ್ಲ ಮುಕ್ತಿ ಇದು ನೋಡಿ, ಒಂದು ರೀತಿ ಏನಂತಂದ್ರೆ ಇದು ಒಂಥರ ಅಂಟು ರೋಗ ಆದಂಗೆ ಆಗೈತಿ. ಇವತ್ತು ನಾವು ಎಷ್ಟು ತೊಳಿತಾ ಇದ್ರು ಹೋಗ್ತಾ ಇಲ್ಲ, ಅದನ್ನು ಹಾಗೆ ಬೆಳೀತಾ ಇದೆ. ಯಾಕಂತಂದ್ರೆ ನಮ್ಮ ಮನಸ್ಥಿತಿ ಮೌಲ್ಯಗಳು ಸರಿ ಇಲ್ಲ, ಮಾನವೀಯ ಮೌಲ್ಯಗಳಿಲ್ಲ. ಈಗ ನಮ್ಮ ಪಕ್ಕದಲ್ಲಿ ಒಬ್ಬ ನಿಂತ್ಕೊಂಡು ಸಿಗರೇಟ್ ಸೇತಿರ್ತಾನಂದ್ರೆ 18 ವರ್ಷದ ಹುಡುಗ, ನಾನು ಕಣ್ಣಾರೆ ನೋಡಿದ್ದೀನಿ, 14 ವರ್ಷದ ಹುಡುಗ ಸಿಗರೇಟ್ ಸೇತಾನ. ಅವ್ನು ನಾ ಏನು ಹೇಳಿದೆ, ಸಿಗರೇಟ್ ಸೇದ್ಬಾರ್ದಪ್ಪ ನೀನು ಏಜ್ ಅಲ್ಲ ಅಂದ್ರೆ, ಏನು ರೀ ಅಂಕಲ್ ನೀವು ದುಡ್ಡು ಕೊಡ್ತೀರನ, ನನ್ನ ರೊಕ್ಕದಾಗ ನಾ ಸೇತೀನಿ ಅಂತಾನ. ಅಂದ್ರೆ ಅವ್ನಿಗೆ ಅವೇರ್ನೆಸ್ ಇಲ್ಲ, ಅವ್ನ ಬಗ್ಗೆ ಅದ್ರೊಳಗೆ ಮನೆ ಜ್ಞಾನ ಇಲ್ಲ ಅವ್ನಿಗೆ. ನಾವು ಕೊಡೋ ಪಾಕೆಟ್ ಮನಿಯನ್ನು 10 ರೂಪಾಯಿ ತೊಗೊಂಡೋಗಿ ಸಿಗರೇಟ್ ಸೇದೋ ಜನನೂ ಅದಾರ ಇವತ್ತಿಗೆ. ನಾವು 10 ರೂಪಾಯಿ ಕೊಡ್ತೀವಿ ಅಂದ್ರೆ ಯಾಕೆ ಕೊಡ್ತೀವಿ ಅನ್ನೋದು ಕನಿಷ್ಠ ಜ್ಞಾನನೂ ಇಲ್ಲ. ಹಾಗಾಗಿ ದೇಶದೊಳಗಡೆ ಇದೇನು ದೊಡ್ಡ ವಿಷಯ ಅಲ್ಲ, ಬಟ್ ಅದ್ರೊಳಗಡೆ ಒಂಥರ ಕ್ರಾಂತಿ ಆದಂಗೆ ಆಗ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ಮೂಡಿಸ್ಬೇಕು. ಅವ್ರು ಏನು ಬರೀತಾರೆ ಸಿಗರೇಟ್ ಮೇಲ್ಗಡೆ, cigarette smoking is injurious to health ಅಂತಾರೆ. ಬಟ್ ಅದನ್ನು ಯಾರು ಸೇದಲಾರ್ದವ್ರು ಮಾತ್ರ ಓದ್ತಾರೆ, ಸೇದೋರು ಒಬ್ಬರು ಓದಲ್ಲ ಅದನ್ನು.
ಅಲ್ಲ ಸರ್, ಈಗ ಏನಾದರೂ ಪೊಲೀಸರು ಏನಾದ್ರು ಫೈನ್ ವ್ಯವಸ್ಥೆ ಏನಾದ್ರು ಮಾಡ್ಬೇಕಂತ?
ಫೈನ್ ಅಂತಂದ್ರೆ ಈಗ ಹೇಳ್ತಾರೆ, ಸಿಗರೇಟ್ ಸ್ಮೋಕ್ ಮಾಡಿದ್ರೆ 200 ರೂಪಾಯಿ ಅಂತ ಫೈನ್ ಅಂತ ಹೇಳ್ತಾರೆ. ಎಲ್ಲೇ ಬೀಡ ಅಂಗಡಿ ಬಂದು ನಿಂತ್ಕೊಂಡು ಸೇದಿದ್ರೆ 200 ರೂಪಾಯಿ ಫೈನ್ ಹಾಕ್ತಾರೆ, ಹೋಗ್ಬಿಡ್ತಾರೆ. ಆಮ್ಯಾಗ ಮತ್ತೆ ಅದಕ್ಕೊಂದು ಇಲಾಖೆ ಬರ್ತದೆ, ಯಾರು ಮದ್ಯಪಾನ ಮಾರಾಟ ಮತ್ತು ಈ ಪಾನೀಯ ಮಂಡಳಿ ಅಂತ ಏನೋ ಒಂದು ಅದ, ಸಮಥಿಂಗ್ ಅದ, ಒಂದು ಡಿಪಾರ್ಟ್ಮೆಂಟ್ ಅದ, ತಂಬಾಕು ಮಂಡಳಿ ಅದ. ಅವ್ರು ಬರ್ತಾರೆ, ಪಾನ್ ಅಂಗಡಿಯವ್ರು ಬರ್ತಾರೆ, ಒಂದು 200-300 ರೂಪಾಯಿ ಫೈನ್ ಹಾಕಿ ಅವ್ರೊಂದು ಚೀಟಿ ಹರ್ಕೊಂಡು ಹೋಗ್ಬಿಡ್ತಾರೆ. ಯಾಕ್ರಿ ಅಂತ ಕೇಳಿದ್ರೆ, ಇಲ್ರಿ ನಾವು ಫೈನ್ ಹಾಕಿದ್ವಿ ಅಂತ ಹೇಳ್ತಾರೆ. ಆ ರೀತಿ ಫೈನ್ ಹಾಕಿದ್ರಲ್ಲ, ಫೈನ್ ಹೆಂಗಂತಂದ್ರೆ ಇನ್ಕ್ಲೂಡ್ ನಾವು ಕೆಲವೊಂದು ರಾಜ್ಯದೊಳಗೆ ನೋಡಿದಾಗ ಫುಲ್ ಬ್ಯಾನ್ ಮಾಡಿದ್ದಾರೆ. ಆಲ್ಕೋಹಾಲ್ ಆಯ್ತು, ಸಿಗರೇಟ್ ಆಯ್ತು, ಸ್ಮೋಕ್ ಆಯ್ತು, ಕೆಲವೊಂದು ಅವಾಯ್ಡ್ ಭಾಳ ಬ್ಯಾನ್ ಮಾಡಿದ್ದಾರೆ, ಕಂಪಲ್ಸರಿ ಸ್ಟ್ರಿಕ್ಟ್ಲಿ ಮಾಡಿದ್ದಾರೆ. ಆ ಥರ ನಮ್ಮಲ್ಲಿ ಮಾಡ್ಬೇಕು ಅದನ್ನು, ಅವಾಗ ಅದು ಬರೋಬ್ಬರಿ ಆಗ್ತದೆ. ನಾವು ಏನು ಮಾಡ್ತೀವಿ ಅಂತಂದರೆ ಓನ್ಲಿ ದುಡ್ಡುಗೋಸ್ಕರ ಅಥವಾ ಬರೀ ಹಂಗೆ ಮಾಡಿದರೆ ಉಪಯೋಗ ಇಲ್ಲ. ಬರೀ ಚೀಟಿ ಒಳಗೆ ಬುಕ್ ಒಳಗೆ ಬರ್ದಿಟ್ರೆ ನಾವು ಅದು ಬ್ಯಾನ್ ಆಗಲ್ಲ. ಅದ್ರ ಬಗ್ಗೆ ಟೋಟಲಿ ತರಬೇಕ್ರಿ, ಅವಾಗ ಅದು ನಾವು ಅದನ್ನ ತೆಗಿಬೋದು. ಇವೆಲ್ಲ
ಈ ಇತಿಹಾಸವನ್ನ ಅಳಿಸಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಅಂದ್ರೆ ಈ ದುಶ್ಚಟಗಳ ಇತಿಹಾಸದಿಂದ.
ಯಾಕೆ ಎಲ್ಲರಿಂದನೂ ಸಾಧ್ಯ ಅದ. ಈ ದುಶ್ಚಟಗಳಂತಂದ್ರೆ ಏನದಲ್ರಿ, ಈಗ ನಾವು ಒಂದು ಹೆಂಗಿರ್ತದಂದ್ರೆ ಮೌತ್ ಟು ಮೌತ್ ನಾವು ಹೇಳ್ಕೊಂತ ಹೋದಾಗ ಬರ್ತದ. ಅದನ್ನು ನೋಡಪ್ಪ, ನಾನು ಒಬ್ರು ಬಾಜುದಂಗೆ ಹೇಳ್ತೀನಿ, ಸರಿ ಕುಡಿಬೇಡಪ್ಪ, ಸ್ವಲ್ಪ ನಿಂಗೆ ಹೆಲ್ತ್ ಹಾಳಾಗ್ತದೆ ಅಂತ ಹೇಳ್ತೀವಿ. ಅವ್ನ್ಗೆ ಅಷ್ಟು ತಿಳಿಲಿಲ್ಲ ಅಂದ್ರೆ ಒಂದು ಸರ್ತಿ ಕರ್ಕೊಂಡೋಗಿ ಸಿನಿಮಾನ ತೋರಿಸ್ಬೇಕಂದ್ರೆ ಕುಡ್ದು ಸಾಯ್ತಿರ್ತಾರಲ್ಲ ಕಿಮ್ಸ್ ಒಳಗೆ, ಎಲ್ಲ ಕಡೆ ಅವಯವಗಳಿಗೆ ಹಾಕ್ಬಿಟ್ಟಿರ್ತಾರಲ್ಲ ಪೈಪ್, ಅದನ್ನೊಂದು ಅರ್ಧ ತಾಸು ಪಿಕ್ಚರ್ ತೋರಿಸ್ಬೇಕು ಅವ್ನಿಗೆ. ಅವಾಗ ತಾನೇ ಸರಳ ದಾರಿಗೆ ಬರ್ತಾನೆ, ಇಲ್ಲ ಇಲ್ಲ ನಾ ಕುಡಿಯೋಕೆ ಹೋಗೋದಿಲ್ಲ ಅಂತಾರೆ. ಅಂದ್ರೆ ಆ ರೇಂಜ್ ಬರ್ತದೆ. ಅದ್ರ ಬಗ್ಗೆ ಅವೇರ್ನೆಸ್ ಕೊಡ್ಬೇಕು. ಈಗ ಸಿಗರೇಟ್ ಒಳಗಡೆ ಹಾಕ್ತಾರೆ, ಸ್ಮೋಕಿಂಗ್ ಇದು smoking injurious to health plus ಕ್ಯಾನ್ಸರ್ದು ಚಿತ್ರ ತೋರಿಸ್ತಾನೆ, ಅದು ನೋಡ್ತಾನೆ, ಬಟ್ ಅದನ್ನ ಎಫೆಕ್ಟ್ ಆಗಲ್ಲ ಅವ್ನು. ಡಿಸ್ಪ್ಲೇ ಹಾಕ್ರಿ ಎಲ್ಲಿ ಬೇಕಲ್ಲಿ ಸಿಗರೇಟ್ ಶೇರೆ ಬಗ್ಗೆ ಕಂಪಲ್ಸರಿ ಮಾಡಿರಿ. ಆ ವೈನ್ ಶಾಪ್ ಒಳಗೆ ಹೋಗಿ ನೋಡ್ರಿ ನೀವು ಸಾಯಂಕಾಲ ಒಂದು ರೌಂಡ್ 18 to 24 minimum ಅಂದರೆ 45% ಇರ್ತಾರೆ ಡ್ರಿಂಕ್ಸ್ ಮಾಡಲಿಕ್ಕೆ. 18 to 24, 24 to minimum 45 mutton 35% ಸಿಗ್ತಾರೆ ನಿಮ್ಗೆ. 30 ಆಮ್ಯಾಗ next 45 to 70 above minimum 20 to 10% ಸಿಗ್ತಾರೆ. ಆಲ್ಮೋಸ್ಟ್ ಅದೇನಲ್ಲ 45% ಈಗ ಆಲ್ಮೋಸ್ಟ್ ಅಲ್ಲಿ ಯುವಕರು ಕುಡಿಯೋಕೆ ಶುರು ಮಾಡಿದಾರೆ.